ನಮಸ್ತೆ. ನೀವು ಯಾವ ಗಿರಾಕಿಗಳನ್ನು ಜರಿಯಲು ಹಂಜಿಕೆ ಹೂಡಿದ್ದೀರಿ ಅಂದ್ರೆ, ಇದು ಸಾಮಾನ್ಯವಾಗಿ ಈ ಒಂದು chapter ಇರೋದು ಬಿಸ್ನೆಸ್ ಪೀಪಲ್ಸ್ಗೆ ಮತ್ತೆ ಯಾರು ಸಂಸ್ಥೆಯನ್ನ ಕಟ್ಟಿದ್ರೆ ಅವರಿಗೆ ಇದು ಅನ್ವಯಿಸತ್ತೆ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಬಟ್ ಇದನ್ನ ನಮ್ಮ ಜೀವನಕ್ಕೂ ನಾವು ತಗೋಬಹುದು. ಓಕೆ, ಅದನ್ನ ನೋಡೋಣ ಯಾವ ತರ ನಮ್ ಲೈಫ್ಗೆ ಅಪ್ಲೈ ಮಾಡ್ಕೋಬಹುದು ಅಂತ. ಸಾಧ್ಯ ಆದ್ರೆ ನಾನು ಇದ್ರಲ್ಲಿ ಹೇಳ್ತೀನಿ. ಸೊ ಒಂದು ಸಂಸ್ಥೆ ತುಂಬಾ ಚೆನ್ನಾಗಿ ಅಭಿವೃದ್ಧಿ ಹೊಂದುತ್ತಿದೆ ಅಂತ ಅಂದ್ರೆ ಅಲ್ಲಿರೋ ಎಲ್ಲ ಸಿಬ್ಬಂದಿಗಳು ಕೂಡ ಸಮರ್ಥಕರಾಗಿ ಬದ್ಧತೆಯಿಂದ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತ ಅಲ್ಲ. ಸೊ ಇಡೀ ಒಂದು ಈ ಸಂಸ್ಥೆಯಲ್ಲಿ, ಈ ಕಂಪನಿಯಲ್ಲಿರೋರೆಲ್ಲರೂ ಸಖತ್ ಕೆಲಸ ಮಾಡ್ತಿದ್ದಾರೆ ಅಂತ ಅಲ್ಲ ಕಂಪನಿ ಡೆವಲಪ್ ಆಗ್ತಾ ಇರೋದಕ್ಕೆ. ಅಲ್ಲಿ ಕೆಲವರು ಮಾತ್ರ ತುಂಬಾ ಸ್ಟ್ರಾಂಗ್ ಆಗಿ ಸ್ಕಿಲ್ಡ್ ಆಗಿ ಕೆಲಸ ಮಾಡ್ತಿರ್ತಾರೆ, ಅದಕ್ಕೆ ಅದು ಸಕ್ಸಸ್ ಆಗ್ತಾ ಇರುತ್ತೆ ಅನ್ನೋದನ್ನ ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಇದು ಒಂದು ಸಂಸ್ಥೆ ಕಟ್ಟೋರಿಗೆ, ಬಿಸ್ನೆಸ್ ಮಾಡೋರಿಗೆ ಹೇಳ್ತಾ ಇರುವಂತ ಮಾತು. ನೀವು ಒಂದು ಬಿಸ್ನೆಸ್ ಮಾಡ್ತಾ ಇದ್ರೆ, ಒಂದು ಸಂಸ್ಥೆ ಕಟ್ಟಿದ್ರೆ, ಎಂಪ್ಲಾಯ್ಸ್ ಆಗಿರ್ಬೋದು ಅಥವಾ ನಿಮ್ ಟೀಮ್ ಮೆಂಬರ್ಸ್ ಆಗಿರ್ಬೋದು, ಹೇಗೆ ನೀವು ಇರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಒಂದು ಟೀಮ್ ಜೊತೆಗೆ ನಿಮ್ಮ ಥಾಟ್ಸ್ ಹೇಗಿರ್ಬೇಕು ಅಂತ, ಎಷ್ಟು ಗಟ್ಟಿ ನಿರ್ಧಾರಗಳನ್ನ ಕೆಲವೊಂದ್ ಟೈಮ್ ತಗೋಬೇಕಾಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಯಾಕೆ ಅಂದ್ರೆ ಕೆಲವ್ರು ಏನ್ ಮಾಡ್ತಾರೆ, ತೊಂದರೆಯನ್ನ ಉಂಟು ಮಾಡ್ತಾ ಇರ್ತಾರೆ. ಅಂದ್ರೆ ಎಲ್ರು ಸರಿ ಇರ್ತಾರೆ ಅಂತಲ್ಲ, ಕೆಲವ್ರು ತೊಂದರೆ ಉಂಟು ಮಾಡ್ತಿರ್ತಾರೆ, ಇನ್ ಕೆಲವ್ರು ಓಕೆ ಓಕೆ ಅಂತ ಸುಮ್ನೆ ಕೆಲ್ಸ ಮಾಡ್ತಾ ಇರ್ತಾರೆ. ಇದೆಲ್ಲ ನಡೀತಾ ಇರುತ್ತೆ. ಆದ್ರೆ ನಾವೇನ್ ಮಾಡ್ತೀವಿ ಸಾಮಾನ್ಯವಾಗಿ ಅಂತ ಅಂದ್ರೆ, ಆ ಕಂಪ್ನಿ ಆಗಿರ್ಬೋದು ಅಥವಾ ಕಂಪ್ನಿಯ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಯಾರು ಚೆನ್ನಾಗಿ ವರ್ಕ್ ಮಾಡ್ತಾ ಇರ್ತಾರೆ, ಓಕೆ, ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ ಅವ್ರಿಗೆ. ಚಿಕ್ಕ ಚಿಕ್ಕ ಕಂಪನಿ, ಚಿಕ್ಕ ಚಿಕ್ಕ ಬಿಸ್ನೆಸ್ ಗಳನ್ನ ಮಾಡ್ತಾ ಇರೋರ್ಗೆ ಇದು ಸ್ಪೆಷಲಿ ಅರ್ಥ ಆಗ್ಬೇಕು. ಅವ್ರೇನ್ ಮಾಡ್ತಾರೆ, ಯಾರು ಸರಿಯಾಗಿ ಕೆಲ್ಸ ಮಾಡ್ತಾ ಇಲ್ಲ, ಯಾರು ತೊಂದರೆ ಕೊಡ್ತಾ ಇದಾರೆ ಅವ್ರಿಗೆ ಟ್ರೈನಿಂಗ್ ಕೊಡೋದು, ಅವ್ರನ್ನ ರೆಡಿ ಮಾಡೋದು, ಅವರಿಂದನೇ ಕೆಲ್ಸ ತೆಗ್ಯಕ್ಕೆ ಮಾಡ್ತಾ ಇರ್ತಾರೆ. ಅಂದ್ರೆ ಅವರಿಂದನೇ ಕೆಲ್ಸ ತಗ್ಸೋಣ ಅಂತ ಮಾಡ್ತಾ ಇರ್ತಾರೆ. ಅದು ನಿಮ್ಮ ಟೈಮ್ ವೇಸ್ಟು ಅಂತ ಹೇಳ್ತಿದ್ದಾರೆ. ಸೊ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಯಾರು ಬದ್ಧತೆ ಇರುವಂತ ಕೆಲ್ಸಗಾರರು ಇರ್ತಾರೆ, ಯಾರು ಸಮರ್ಥಕರಿರ್ತಾರೆ ಕೆಲ್ಸ ಮಾಡೋದಕ್ಕೆ, ಅಂತವ್ರ ಮೇಲೆ ನಮ್ಮ ಶಕ್ತಿಯನ್ನ, ನಮ್ಮ ಟೈಮ್ ಮತ್ತೆ ನಮ್ಮ ಎನರ್ಜಿಯನ್ನ ಅವ್ರ ಮೇಲೆ ಹಾಕ್ಬೇಕು. ಅವ್ರ ಜೊತೆಗೆ ಅವ್ರಿಗೆ ನಾವು ಒಳ್ಳೆ ಸ್ಕಿಲ್ ಟ್ರೈನಿಂಗ್ಸ್ ನ ಕೊಡ್ಸೋದಾಗಿರ್ಬೋದು, ಅಥವಾ ಅವರ ಒಂದು ಹ್ಯಾಪಿನೆಸ್ಗೆ ನಾವು ಟ್ರೈನಿಂಗ್ಸ್ ನ ಕೊಡ್ಸೋದಾಗಿರ್ಬೋದು, ಅವರ ಗ್ರೋತ್ಗೆ ನಾವು ವರ್ಕ್ ಮಾಡಿದ್ರೆ ಕಂಪನಿ ಗ್ರೋತ್ ಆಗುತ್ತೆ. ಬಟ್ ಸಾಮಾನ್ಯವಾಗಿ ಕಂಪ್ನಿಗಳು ಯಾರ್ ಕೆಲ್ಸ ಮಾಡಲ್ಲ ಅವ್ರನ್ನ ರೆಡಿ ಮಾಡಕ್ಕೆ ಹೋಗ್ತಿರ್ತಾರೆ. ಸೊ ಕೆಲವೊಂದ್ ಟೈಮ್ ನಮಗೆ ಗೊತ್ತಿರುತ್ತೆ, ಕೆಲವೊಂದ್ ಗಾಡಿಗಳು ಎಷ್ಟೆಲ್ಲ ರಿಪೇರಿ ಮಾಡಿದ್ರು ಕೆಟ್ಟೋಗುತ್ತೆ. ನಾವು ರಿಪೇರಿ ಮಾಡ್ತಾನೇ ಇದ್ದು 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 ಆ ರಿಪೇರಿಗೆ ಖರ್ಚಾಗೋ ದುಡ್ಡೇ ಹೊಸ ಗಾಡಿ ತಗೊಂಡ್ಬಿಡ್ಬೋದು.
ಕರೆಕ್ಟ್ ಅಲ್ವಾ? ಸೊ ಇದೇ ತರಾನೇ ಕೆಲವರು ಮಾಡ್ತಾ ಇರ್ತಾರೆ ಅಂತ. ಅಂದ್ರೆ ನಾವು ನಮ್ಮ ಟೈಮ್ ಮತ್ತೆ ಎನರ್ಜಿನ ಅವ್ರನ್ನ ರೆಡಿ ಮಾಡೋದ್ರಲ್ಲೇ ಕಳ್ದು ಬಿಡ್ತೀವಿ. ಹಾಗಾಗಿ ನೀವು ಸ್ಟ್ರಾಂಗ್ ಆಗಿ ನಿರ್ಧಾರ ಮಾಡ್ಬೇಕು. ನೀವೇನಾದ್ರೂ ಒಂದು ದೊಡ್ಡ ಟೀಮ್ ನ ಕಟ್ಟಿದೀರಾ ಅಂದ್ರೆ ಅಥವಾ ಒಂದು ಎಂಪ್ಲಾಯೀಸ್ ಗ್ರೂಪ್ ನ ಇಟ್ಕೊಂಡಿದ್ದೀರಾ ಅಂದ್ರೆ ಇದು ನಿಮಗ್ ಚೆನ್ನಾಗ್ ಗೊತ್ತಿರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಒಂದು ಕೊಳೆತ ಟೊಮ್ಯಾಟೊ ಮಿಕ್ಕೆಲ್ಲ ಟೊಮ್ಯಾಟೊಗಳನ್ನ ಹಾಳು ಮಾಡುತ್ತೆ. ಒಬ್ಬ ಸೋಂಬೇರಿ ಮಿಕ್ಕೆಲ್ಲ ಜನರುಗಳನ್ನು ಸೋಂಬೇರಿ ಮಾಡ್ತಾನೆ, ಸೋಮಾರಿ ಮಾಡ್ಬಿಡ್ತಾನೆ. ಸೊ ಒಬ್ರು ಗಾಸಿಪ್ ಸ್ಟಾರ್ಟ್ ಮಾಡಿದ್ರೆ ಅದು ಅವನ್ ಜೊತೆಗೆ ಸೇರ್ಕೊಳ್ಳೋರೆಲ್ಲ ಗಾಸಿಪ್ಸ್ ಹಂಚೋರೇ ಆಗ್ಬಿಡ್ತಾರೆ. ಸೊ ಕೊಳೆತ ಟೊಮ್ಯಾಟೊವನ್ನ ನಾವು ಎಸೆಯೋದು ಒಳ್ಳೇದಾ ಅಥವಾ ಅದನ್ನ ಅದ್ರ ಜೊತೆಲೇ ಇಟ್ಕೊಂಡು ಕಾಪಾಡ್ಕೊಳ್ಳೋದು ಒಳ್ಳೇದಾ? ನಾವು ತರಕಾರಿಲಿ ಏನ್ ಮಾಡ್ತೀವಿ, ಕೆಟ್ಟಿದೆ ಅಂತ ತೆಗ್ದಾಕ್ಬಿಡ್ತೀವಲ್ವಾ? ಹಾಗೇನೆ ನೀವೊಂದು ಕಂಪನಿ ಬೆಳಿಬೇಕು ಅಂದ್ರೆ, ನಿಮ್ಮ ಟೀಮ್ ಬೆಳಿಬೇಕು ಅಂದ್ರೆ ಎಲ್ಲರೂ ಇರ್ಬೇಕು ಅನ್ನೋ ಯೋಚನೆಯಿಂದ ಹೊರಗ್ ಬನ್ನಿ. ಯಾರನ್ನ ನೀವು ಹೊರಗಿಡ್ಬೇಕು ಅನ್ನೋದು ಕೂಡ ನೀವು ಸ್ಟ್ರಾಂಗ್ ಡಿಸಿಷನ್ ತಗೋಬೇಕು ಅಂತ ಹೇಳ್ತಾ ಇದ್ದಾರೆ. ಅವಾಗ ನೀವು ಗ್ರೋತ್ ಆಗ್ತೀರಾ ಅಂತ. ಸೊ ಅದಕ್ಕೆ ಇವರು ಏನ್ ಹೇಳ್ತಾರೆ ಅಂದ್ರೆ, ಇದು ಬರೀ ಕಂಪ್ನಿ ಎಂಪ್ಲಾಯೀಸ್ ಅಥವಾ ಟೀಮ್ ಮೆಂಬರ್ಸ್ ಅಂತ ಅಲ್ಲ, ಈವನ್ ಕಸ್ಟಮರ್ಸ್ ಕೂಡ. ಅದಕ್ಕೆ ಈ chapter ನ ಹೆಸರು ಯಾವ ಗಿರಾಕಿಯನ್ನು ಜರಿಯೋಕೆ ನೀವು ಏನೋ ಅಂಜ್ತಾ ಇದ್ದೀರಾ ಅಂತ ಕೇಳ್ತಾ ಇರೋದಿಲ್ಲಿ. ಅಂದ್ರೆ ನಾವು ಒಂದು ಕಸ್ಟಮರ್ಸ್, ಅಯ್ಯೋ ಕಸ್ಟಮರ್ಸ್ ಬಿಟ್ಬಿಟ್ರೆ ಹೆಂಗಪ್ಪ, ಕಸ್ಟಮರ್ಗೆ ಅವಮಾನ ಮಾಡ್ಬಾರ್ದು ಅಂತ ಯೋಚನೆ ಮಾಡ್ತೀವಿ. ಆದ್ರೆ ಕೆಲವೊಂದು ಬಾರಿ ನೀವು ಯಾವ ಗಿರಾಕಿಯನ್ನ ಕೂಡ ಹೊರಗಡೆ ಇಡ್ತೀರಾ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗತ್ತೆ ಅಂತ ಹೇಳ್ತಿದ್ದಾರೆ. ಯಾಕೆ ಅಂದ್ರೆ ತುಂಬಾ ಜನ ಒಳ್ಳೆ ಕಸ್ಟಮರ್ಸ್ ಇರ್ತಾರೆ, ಕ್ವಾಲಿಟಿ ಕಸ್ಟಮರ್ಸ್ ಇರ್ತಾರೆ, ಅಂತವ್ರಿಗೆ ನಾವು ಟೈಮ್ ಕೊಡೋಣ, ಅಂತವ್ರಿಗೆ ನಾವು ಸರ್ವಿಸ್ ಕೊಡೋಣ. ಯಾಕೆ ಇದನ್ನ ಹೇಳ್ತಾ ಇದ್ದಾರೆ ಅಂದ್ರೆ, ಕೆಲವು ಕಸ್ಟಮರ್ಸ್ಗಳು ಏನ್ ಮಾಡಿದ್ರು ಸ್ಯಾಟಿಸ್ಫೈಡ್ ಆಗಲ್ಲ. ನೀವ್ ಎಷ್ಟೇ ಒಳ್ಳೆ ಪ್ರಾಡಕ್ಟ್ಸ್ ನ ಕೊಡಿ, ಎಷ್ಟೇ ಒಳ್ಳೆ ಸರ್ವಿಸ್ ನ ಕೊಡಿ, ಏನೇ ಮಾಡಿದ್ರು ಕೂಡ, ಅಂದ್ರೆ ನಿಮ್ಮ ಮಾರಾಟದ ವಸ್ತುವನ್ನಾಗಿರ್ಬೋದು, ಸೇವೆಯನ್ನಾಗಿರ್ಬೋದು, ಏನೇ ಕೊಟ್ರು ಕೂಡ ಅವರು ಅದನ್ನ ವಿಮರ್ಶೆ ಮಾಡ್ತಾರೆ, ಅದ್ರಲ್ಲಿ ಕೆಟ್ಟದನ್ನೇ ಹುಡುಕ್ತಾರೆ, ಬೇಡವಾಗಿರೋದೇ ಮಾತಾಡ್ತಾರೆ. ಇದ್ರಿಂದ ಏನಾಗುತ್ತೆ, ಅವ್ರನ್ನ ನಾವ್ ಅರ್ಥ ಮಾಡ್ಸಕ್ ಹೋಗ್ತೀವಿ, ಅವ್ರಿಗೆ ಸಮಾಧಾನ ಮಾಡಕ್ ಹೋಗ್ತೀವಿ, ಅವ್ರ ಜೊತೆನೆ ನಾವು ಒದ್ದಾಡ್ತೀವಿ. ಫೈನಲಿ ನಮಗೆ ಮಾನಸಿಕ ಪೇನ್ ಬರಕ್ ಸ್ಟಾರ್ಟ್ ಆಗುತ್ತೆ. ಫೈನಲಿ ಯಾವ ಲಾಭನೂ ಕೂಡ ನಮಗ್ ಅಲ್ಲಿಂದ ಇರೋದಿಲ್ಲ. ಹಾಗಾಗಿ ಕೆಲವೊಂದು ಗಿರಾಕಿಗಳನ್ನು ಕೂಡ ನೀವು ಬಿಟ್ಬಿಡಿ, ನಿಮ್ಮ ಬಿಸ್ನೆಸ್ ಬಿದ್ದೋಗುತ್ತೆ ಅನ್ಕೋಬೇಡಿ. ಕೆಲವೊಂದ್ ಟೈಮ್ ಕೆಲವು ಕಸ್ಟಮರ್ಸ್ ಗಳನ್ನ ಅಥವಾ ಕೆಲವು ವ್ಯಕ್ತಿಗಳನ್ನ ದೂರ ಇಡಿ. ನಿಮ್ಮ ಮಾನಸಿಕ ಶಾಂತಿಗೆ ಹಾನಿ ಆಗ್ತಾ ಇದೆ ಅಂದ್ರೆ, ನಿಮ್ಮ ಗ್ರೋತ್ಗೆ ಹಾನಿ ಆಗ್ತಾ ಇದೆ ಅಂದ್ರೆ ಅಂತ ವ್ಯಕ್ತಿಗಳನ್ನ ದೂರ ಇಡಿ ಅಂತ ಹೇಳ್ತಾ ಇದ್ದಾರೆ. ಗಿರಾಕಿಗಳು ಯಾವತ್ತೂ ಸರಿ ಅಂತಾನೂ ಅಲ್ಲ, ಗಿರಾಕಿಗಳೇ ದೊರೆ. ಹೌದೇ? ಅಂದ್ರೆ ಏನ್ ಹೇಳ್ತೀವಿ, ಇದು ಕಸ್ಟಮರ್ is king ಅಂತ ನಾವು ಹೇಳ್ತೀವಿ. ನಾರ್ಮಲಿ ಮಾರ್ಕೆಟಿಂಗ್ ಅಲ್ಲಿ ಇರೋರಿಗೆ ಗೊತ್ತಿರುತ್ತೆ ಕಸ್ಟಮರ್ is king ಅಂತ. ಹೌದು, ಆದ್ರೆ ಇವ್ರೇನ್ ಹೇಳ್ತಾರೆ, ಯಾವಾಗ್ಲೂ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಇದೊಂಥರ ಡಿಫ್ರೆಂಟ್ ಟಾಪಿಕ್.
ಹೌದಾ ಅಂತ. ಹೌದು, ಇದು ತುಂಬಾ ಇವಾಗ ನಾವು ಕೂಡ ಕೆಲವು ವರ್ಕ್ಶಾಪ್ಸ್ ಎಲ್ಲ ಮಾಡ್ಬೇಕಾದ್ರೆ ಅನ್ಸುತ್ತೆ. ನಾನೊಂದು ವರ್ಕ್ಶಾಪಿಗೆ ಹೋಗಿದ್ದೆ, ಮೇ ಬಿ ಅವ್ರಿಗೆ ಇದು ಗೊತ್ತಿದೆ ಅನ್ಸುತ್ತೆ. ಅವರು ಯಾವ ಫಾಲೋ ಅಪ್ ಕೂಡ ಮಾಡಲ್ಲ. ಕ್ಲಾಸ್ ವರ್ಕ್ಶಾಪ್ ಮಾಡ್ತಾರೆ, ನಿಮಗ್ ಬೇಕಾದ್ರೆ ಬನ್ನಿ ಅಂತ ಬಿಡ್ತಾರೆ. ಅವ್ರಿಗೆ ಆಸಕ್ತಿಯಿಂದ ಏನೇನ್ ಮಾಡ್ಬೇಕು ಅಂತ ಹೇಳ್ತಾರೆ, ಮತ್ತೇನೂ ಗೈಡ್ ಮಾಡಲ್ಲ ಅವರು. ಬೇಕಾದ್ರೆ ನೆಕ್ಸ್ಟ್ ವರ್ಕ್ಶಾಪಿಗೆ ಬಾ, ನಿನ್ ಲೈಫಿಗೆ ಕಲ್ತ್ಕೊ ಅಂತ ಹೇಳ್ತಾರೆ. ನಾನು ಅದೇ ಅನ್ಕೊಳ್ತಾ ಇದ್ದೆ, ಲೈಕ್ ಏನಪ್ಪಾ ಆಮೇಲೆ ಲೇಟ್ ಎಷ್ಟ್ ಗಂಟೆಗೆ ಬರ್ತಾರೆ ಹೋಗ್ತಾರೆ ಎಲ್ಲ ಮಾಡ್ತಾ ಇದ್ದಾರೆ. ನಾನು ಏನು ಇವರು ಒಂದು ಟೈಮಿಂಗ್ಸ್ ಇಲ್ಲ, ಒಂದು ಸಿಸ್ಟಮ್ ಇಲ್ವಲ್ಲ ಅಂತ ನೋಡ್ತಾ ಇದ್ದೀನಿ. ಅವ್ರು ಏನ್ ಹೇಳಿದ್ರು ಅಂದ್ರೆ, ನಿಮ್ ಜೀವನಕ್ ನಾನ್ ಕೊಡ್ತಾ ಇದ್ದೀನಿ, ನಿಮ್ ಜೀವನಕ್ ನೀವ್ ತಗೊಳಕ್ಕೆ ರೆಡಿ ಇಲ್ಲ ಅಂದ್ರೆ ನಾನ್ ಯಾಕೆ ಟೆನ್ಷನ್ ಆಗ್ಲಿ? ನಾನು ಓಡಾಡ್ತಾ ಇರೋ 10 ಜನದ ಬಗ್ಗೆ ತಲೆ ಕೆಡ್ಸ್ಕೊಂಡ್ರೆ ಕೂತಿರೋ 100 ಜನರ ಗಮನ ನನ್ನ ಅವ್ರಿಗೆ ಮರ್ಯಾದೆ ತೆಗ್ದಂಗೆ ಅಂತ ಹೇಳಿದ್ರು. ಅಂಡ್ ಅದೆಷ್ಟು ಸತ್ಯ ಅಲ್ವಾ ಅನ್ನಿಸ್ತು. ನನಗೂ ಅದ್ ಯೋಚನೆ ಬಂದಿರ್ಲಿಲ್ಲ. ಯಾರು 10 ಜನ ಓಡಾಡ್ತಿದ್ದಾರೆ, 10 ಜನ ಏನೋ ಮಾಡ್ತಿದ್ದಾರೆ ಅನ್ಬಿಟ್ಟು ಗಮನ 10 ಜನದ ಮೇಲೆ ಹಾಕ್ಬಿಟ್ಟು 100 ಜನ ಕೂತಿರೋರ್ಗೆ ಕ್ವಾಲಿಟಿ ಕೊಡಲ್ಲ ನೀವು ಅಂತ. ಸೊ ಅಲ್ಲಿ ಇಲ್ಲಿ ಅದನ್ನೇ ಹೇಳ್ತಿರೋದು. ಕಸ್ಟಮರ್ಸ್ ಕಿಂಗ್ ಅನ್ಬಿಟ್ಟು ನಾವು ಅವರು ಹೇಳಿದ್ದೆಲ್ಲ ಸರಿ ಅಂತ ಹೇಳಿ ಹೋಗಿ ಹೋಗಿ ಕೊನೆಗೆ ನಾವು ಅವ್ರ ಮುಂದೆ ಲೈಕ್ ಭಿಕ್ಷೆ ಬೇಡೋ ಅಂತ ಲೆವೆಲ್ಗೆ ಕುತ್ಕೊಂಡು ಅವ್ರನ್ನ ಕನ್ವಿನ್ಸ್ ಮಾಡೋ ಲೆವೆಲ್ಗೆ ಬಂದ್ಬಿಡುತ್ತೆ. ಅದು ನೀಡಿಲ್ಲ. ಸೊ ಕೆಲವೊಂದು ಗಿರಾಕಿಗಳನ್ನ ನಿಮ್ಮ ಗ್ರೋತ್, ನಿಮ್ಮ ಕಂಪನಿ ಗ್ರೋತ್ಗೆ ನೀವು ಬಿಡ್ಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಸೊ ಯಾಕೆ ಅಂಡ್ ಇದು ಕ್ರಾಂತಿಕಾರಿ ಕಲ್ಪನೆಯೂ ಸರಿ ಅಂತ. ಅಂದ್ರೆ ಈಗ ತುಂಬಾ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಈ ತರ ಡಿಸಿಷನ್ಸ್ ಗಳು ತಗೊಳ್ತಾರೆ. ಮ್ಯಾನೇಜ್ಮೆಂಟ್ ಕುತ್ಕೊಂಡು ಯೋಚನೆ ಮಾಡ್ತಾರೆ ಯಾರನ್ನ ತೆಗಿಬೇಕು ಅಂತ. ಇವ್ರನ್ನ ತೆಗಿಯೋಣ ಅಂತ ಯೋಚನೆ ಮಾಡಿದ್ರೆ ಯಾಕೆ ಅಂತ ನೋಡ್ತಾರೆ, ಅವರ ಹೇಗಿದೆ, ಅವರ ಒಂದು ಇಷ್ಟು ವರ್ಷದ ಅವರ ಪ್ರೊಸೆಸ್ ಹೇಗಿದೆ, ಅವರ ಒಂದು ಜಾಬ್ ಹೇಗ್ ಮಾಡಿದ್ದಾರೆ, ಎಷ್ಟು ಮಟ್ಟಿಗೆ ಅವರು ಕಂಪನಿಗೆ ಕೊಟ್ಟಿದ್ದಾರೆ ರಿಟರ್ನ್ಸು, ನಾವು ಅವ್ರಿಗೆ ಕೊಡ್ತಿರೋ ಸ್ಯಾಲ್ರಿಗೆ ಅವ್ರು ಏನ್ ಮಾಡ್ತಿದ್ದಾರೆ ಎಲ್ಲವನ್ನ ಕೂಲಂಕುಷವಾಗಿ ನೋಡ್ತಾರೆ. ಸೊ ಸುಮ್ನೆ ಕಂಪನಿಗ್ ಲಾಸ್ ಆಗ್ತಾ ಇದೆ, ಇವ್ರ ಕಡೆಯಿಂದ ಏನು ಸಿಗ್ತಾ ಇಲ್ಲ ಅಂದ್ರೆ ದೊಡ್ಡ ದೊಡ್ಡ ಕಂಪನಿಗಳು ಯೋಚನೆ ಮಾಡಲ್ಲ, ಅವ್ರನ್ನ ಹೊರಗ್ ಹಾಕ್ತಾರೆ. ನಾವು ಸಾಮಾನ್ಯವಾಗಿ ಅನ್ಕೊಂಡಿರ್ತೀವಿ ಆ ಕಂಪ್ನಿಗಳು ಯಾವಾಗ ಬೇಕು ಅವಾಗ ಜನನ ಆಚೆ ಹಾಕ್ಬಿಟ್ರೆ ಪಾಪ ಅವ್ರ ಜೀವನ ಏನಾಗ್ಬೇಕು ಅಂತ. ಆದ್ರೆ ಕಂಪನಿಯ ಪಾರ್ಟಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿದ್ರೆ ಕಂಪನಿ ಗ್ರೋತ್ಗೆ ಏನ್ ಬೇಕು ಆ ಡಿಸಿಷನ್ ನ ಕಂಪನಿ ತಗೊಳುತ್ತೆ. ನಾನು ಒಂದು ಸಂಸ್ಥೆನ ನಡೆಸ್ತಾ ಇದ್ದೀನಿ ಅಂದ್ರೆ, ಅಥವಾ ನೀವುಗಳು ಒಂದು ಸಂಸ್ಥೆನ ನಡೆಸ್ತಿದ್ದೀರಾ ಅಂದ್ರೆ, ಟೈಮ್ಸ್ ಯಾವ ವ್ಯಕ್ತಿಯನ್ನ ಜೊತೆಯಲ್ಲಿ ಇಟ್ಕೋಬೇಕು, ಯಾವ ವ್ಯಕ್ತಿಯನ್ನ ಜೊತೆಯಲ್ಲಿ ಇಟ್ಕೊಳ್ಳೇಬಾರ್ದು ಅಂಡ್ ನಮ್ ಜೊತೆಗೆ ಎಂಕರೇಜ್ ಮಾಡಬಾರ್ದು ಅನ್ನೋದನ್ನು ಕೂಡ ಗೊತ್ತಿರ್ಬೇಕು. ಈವನ್ ಕಸ್ಟಮರ್ಸ್, ಕ್ಲೈಂಟ್ಸ್ ಎಲ್ಲರನ್ನೂ ಕೂಡ ನಾವ್ ಹೇಳ್ತಾ ಇರ್ತೀವಿ, ಲೈಕ್ ಅಪ್ಪ ಕ್ಲೈಂಟ್ ಬಂದಿದ್ರು ಏನ್ ತಲೆ ತಿಂತಾರ ಗೊತ್ತಾ, ನನ್ಗಂತೂ ಕೆಲಸ ಮಾಡಕ್ಕಾಗಿಲ್ಲ ಅಂತ. ಸೊ ಮತ್ ಹಾಗಿದ್ರೆ ಆ ಕ್ಲೈಂಟ್ ನ ಯಾಕೆ ಇಟ್ಕೊಂಡಿದೀವಿ ನಾವು? ಅಯ್ಯೋ ಒಂದ್ ಸ್ವಲ್ಪ ಮಿಸ್ ಆಗ್ಬಿಟ್ರೆ ನಂದು ಬಿಸ್ನೆಸ್ ಅಂತ. ನೋ, ಆ ಒಂದು ಪ್ರೆಷರು, ಆ ಒಂದು ಕಿರಿಕಿರಿ, ಅಥವಾ ಆ ದಿನದ ಕೆಲ್ಸ ಹಾಳಾಯ್ತಲ್ಲ, ಲಾಸ್ ಆಯ್ತಲ್ವಾ, ನಾವ್ ಅವ್ರಿಗೆ ಕೊಡ್ತಿರುವಂತ ಟೈಮ್ ಏನಿದೆ ಅದು ನಮಗೆ ಲಾಸ್ ಆಗ್ತಿದೆ ಅಂದ್ರೆ ನಾವ್ ಅದನ್ನ ಮಾಡದೇ ಇದ್ರು ಒಳ್ಳೇದೆ. ಸೊ ಕೆಲವು ಬಾರಿ ನೋ ಅಂತ ಹೇಳೋದಕ್ಕೂನು ರಿಜೆಕ್ಟ್ ಮಾಡೋದಕ್ಕೂನು ಹಿಂಜರಿಬೇಡಿ, ನೀವು ದೊಡ್ಡದಾಗಿ ಬೆಳಿಬೇಕು ಅಂತ ಇದ್ರೆ ಅಂತ ಹೇಳಿದ್ದಾರೆ. ಸೊ ಈಗ ನೀವೇನಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಅಥವಾ ಯಾವ್ದಾದ್ರು ಒಂದು ಸಂಸ್ಥೆನ ನಡೆಸ್ತಾ ಇದ್ರೆ ಯೋಚನೆ ಮಾಡಿ, ಅನಿವಾರ್ಯವಾಗಿ ಎಮೋಷನಲಿ ಏನ್ ಮಾಡಕ್ಕಾಗುತ್ತೆ, ಇವ್ರನ್ನ ಬಿಡಕ್ಕಾಗಲ್ಲ, ಇವ್ರನ್ನ ಬಿಟ್ರೆ ಸುಮ್ನೆ ಅವ್ರು ಹಾಳಾಗ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ನಿಮ್ ಜೊತೆಯಲ್ಲಿ ಇಟ್ಕೊಂಡು ನೀವು ಗ್ರೋತ್ ಆಗದೆ ಅವ್ರನ್ನೂ ಗ್ರೋತ್ ಮಾಡದೆ ಇರೋದು ಬೇಡ. ಅಂಡ್ ಅವರು ಅಷ್ಟೇ, ಅವರು ಗ್ರೋತ್ ಆಗಲ್ಲ, ನಿಮ್ಮನ್ನು ಗ್ರೋತ್ ಆಗಕ್ ಬಿಡಲ್ಲ. ಸೊ ಕುತ್ಕೊಂಡು ಯೋಚನೆ ಮಾಡಿ, ಕ್ವಾಲಿಟಿ ಪೀಪಲ್ ಮೇಲೆ ಟೈಮ್ ಕೊಡಿ. So quality company, quality team ಕಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ. Thank you.